ನಮಸ್ತೆ. ಮೊಬೈಲ್ ಏನು ತೋರಿಸ್ತಿದ್ದೀನಿ ಅಂತ ಅನ್ಕೋಬೇಡಿ. ಒಂದು ಜಸ್ಟ್ ಒಂದು ಕಾಂಪಸ್ನ ಓಪನ್ ಮಾಡಿ ನಾವೇನು ವಾಸ್ತು ವಾಸ್ತು ಅಂತ ಮಾತಾಡ್ತಾ ಇದ್ವಿ, ಅದ್ರ ಬಗ್ಗೆ ಮಾತಾಡೋದಕ್ಕೆ ಒಂದು ಸೈಟ್ ಸಿಕ್ತು. ಸೊ ಮೈಸೂರು ಬಂದಿದ್ದೆ ಈಗ ರೀಸೆಂಟಾಗಿ, ನನ್ನ ಫ್ರೆಂಡ್ ಮನೆ ಗೃಹಪ್ರವೇಶ ಆಗಿತ್ತು. ಹಾಗೆಯೇ ನೋಡಿದ ತಕ್ಷಣ ಸುತ್ತ ಖಾಲಿ ಸೈಟ್ಗಳು ಕಾಣಿಸ್ತು. ಸ್ವಲ್ಪ ಒಳಗೆ ಚೆಕ್ ಮಾಡಬೇಕಾದ್ರೆ ನಾರ್ತ್ ಡೈರೆಕ್ಷನ್ ಏನಿತ್ತು ಅದರ ಒಂದು ಇನ್ಫಾರ್ಮೇಷನ್ ಬೇಕು ಅಂತ ಕಂಪಾಸ್ ತೆಗ್ದೆ. ಟಿಲ್ಟ್ ಆಗಿತ್ತು, ಅಂದರೆ ಎಕ್ಸಾಕ್ಟಾಗಿ ಇದು ಉತ್ತರ ದಿಕ್ಕಲ್ಲಿಲ್ಲ. ಅದಕ್ಕೋಸ್ಕರ ಏನು ಮಾಡಿದೆ, ಅಕ್ಕಪಕ್ಕದ ಸೈಟ್ ಏನಿತ್ತು ಅದನ್ನು ನೋಡೋಣ ಅಂದ್ಬಿಟ್ಟು ನಡ್ಕೊಂಡು ಹೋದೆ. ಸೊ ಯಾವಾಗಲೂ ನೋಡಿ ಸೈಟ್ ಮಧ್ಯದಲ್ಲಿ ನಿಮ್ಮದು 40-60 ಸೈಟ್ ಇದು, ಮಧ್ಯಭಾಗದಲ್ಲಿ ನಿಂತ್ಕೊಂಡು ರೋಡು ಯಾವ ದಿಕ್ಕಲ್ಲಿದೆ ಅಂತ ನೋಡಬೇಕು, ಆಯಿತಾ. ಉತ್ತರ ಪೂರ್ವ ಅಂತ ನಾವೇನು ಹೇಳ್ತೀವಿ, ಅದು ಎಕ್ಸಾಕ್ಟಾಗಿ ಉತ್ತರ ದಿಕ್ಕಿಗೆ ಅಥವಾ ಪೂರ್ವ ದಿಕ್ಕಿಗೆ ತೋರಿಸ್ಬೇಕು. ಇದೇನಾಗ್ತದೆ, ಬಲಗಡೆ ತೋರಿಸಿದೆ, ಮಧ್ಯದಲ್ಲಿ ಒಂದು ಲೈನ್ ಇದೆ ನೋಡಿ, ಅಲ್ಲಿರಬೇಕಿತ್ತು. ಬಟ್ ಏನಾಗ್ತದೆ, ಒಂದು ಆ್ಯಂಗಲಲ್ಲಿ ಟಿಲ್ಟ್ ಆಗಿದೆ, ಅದು ಬೆಂಡ್ ಆಗಿದೆ. ಅದು ನಿಮಗೆ ಉತ್ತರ ದಿಕ್ಕಿನ ರೋಡು ಅಂತ ಬರಲ್ಲ. ವಾಸ್ತುವಲ್ಲಿ ಏನು ಮಾಡ್ತೀವಿ, ಯೂಶಲಿ ನಾವು ಇಂಜಿನಿಯರ್ಸ್ಗಳು ಕೂಡ ಡ್ರಾಯಿಂಗ್ಗಳು ಮಾಡ್ಬೇಕಾದ್ರೆ ಏನು ಮಾಡ್ತೀವಿ, ನಾರ್ತ್ ಡೈರೆಕ್ಷನ್ ಅಂತ ಹಾಕೋತೀವಿ, ರೋಡ್ ಸೈಡ್ ಏನಿರುತ್ತೆ ರೋಡ್ ಸೈಡ್ ಫೇಸಿಂಗ್ ಅಂತ ಮಾಡ್ಕೋತೀವಿ. ಅದಾದ ನಂತರ ಏನು ಮಾಡ್ತೀವಿ, ಆರಾಮಾಗಿ ಸ್ಟಾರ್ಟ್ ಮಾಡಿಬಿಟ್ಟು ಡ್ರಾಯಿಂಗ್ ಕೊಟ್ಬಿಟ್ಟು ಎಲ್ಲ ಮೂಲೆಗಳಲ್ಲಿ ಏನೇನು ಇರಬೇಕು ಅದನ್ನು ಕೊಡ್ತೀವಿ. ಅಗ್ನಿಮೂಲೆ, ವಾಯು, ಕುಬೇರ ಎಲ್ಲ ಎಲ್ಲರಿಗೂ ಗೊತ್ತಿದೆ. ಸೊ ಡ್ರಾಯಿಂಗ್ ಮಾಡೋ ಅಂಥ ವ್ಯಕ್ತಿಗಳನ್ನ ಏನು ಮಾಡ್ತಾರೆ, ಈಗ ಡೈರೆಕ್ಷನ್ಸ್ಗಳನ್ನ ಕೊಟ್ಬಿಡ್ತಾರೆ. ವಾಸ್ತುಲಿ ಬರೋಂಥದ್ದು ಏನಂತಂದರೆ ನಿಮ್ಮ ಸೈಜ್ಗಳು, ಯಾವ ಸೈಜ್ ಯಾವ ರೀತಿ ಇರಬೇಕು ಏನು ಅಂತ. ಮತ್ತೆ ಇಲ್ಲೇ ಪಕ್ಕ ಸೈಡಲ್ಲಿ ಒಂದು ಸೈಡಲ್ಲಿ ಹುತ್ತ ಇತ್ತು, ಹಾಗೆ ಕಾರ್ನರಲ್ಲಿ ನೋಡಿ ಅದು ಕಾರ್ನರ್ ಸೈಟ್ಗಳು, 4 ಕಾರ್ನರ್ ಸೈಟ್ಗಳಿವೆ. ಅಲ್ಲಿ ಕರೆಂಟ್ ಕಂಬ ಬಂದಿದೆ, ಟ್ರಾನ್ಸ್ಫಾರ್ಮರ್ ಇಲ್ಲ, ಬಟ್ ಇಲ್ಲಿ ಕಂಬ ಇದೆ. ಅದ್ರ ಬಗ್ಗೆ ಎಲ್ಲ ಮಾತಾಡೋಣ. ವಾಸ್ತು ಅಂತ ಬಂದಾಗ ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಬರುತ್ತೆ. ಇನ್ಫಾರ್ಮೇಷನ್ ಏನಕ್ಕೆ ಬೇಕು ಅಂತಂದರೆ, ವಾಸ್ತು ಬಂದು ಪಾಠದ ಥರ ಮಾಡೋದಕ್ಕಿಂತ ಜಾಸ್ತಿ ಶೇರ್ ಮಾಡ್ತಾ ಹೋದರೆ ಸರಿ ಅಂತ ಅನ್ನಿಸ್ತು. ಸೊ ಹಾಗಾಗಿ ಮನೆ ಎಂಟ್ರೆನ್ಸಲ್ಲಿ ಬಂದೆ, ಒಳಗೆ ರೇಗಿಸ್ಕೊಂಡು ರೇಗಿಸ್ಕೊಂಡು ಹೇಳಿದ್ರು, ಚೆಕ್ ಮಾಡಿ ಅದು ಇದು ಅಂತ ಅಂದ್ಬಿಟ್ಟು. ನೋಡಿ ಬೇಕಾದ್ರೆ ರೋಡಿಂದ ತೋರಿಸ್ತೀನಿ, ರೋಡ್ ಯಾವ ದಿಕ್ಕಲ್ಲಿದೆ ಅಂತ ನೋಡೋದಕ್ಕೆ ನಿಂತ್ಕೊಂಡು ರೋಡ್ ಮಧ್ಯದಲ್ಲಿ ನೋಡಿದ್ರೆ ಅದು ಕೂಡ ಕರೆಕ್ಟಾಗಿ ಪೂರ್ವ ಭಾಗಕ್ಕಿಲ್ಲ ಅದು, ಆಯಿತಾ. ತುಂಬ ಒಂದು 20-15 ಡಿಗ್ರಿ ಔಟ್ ಹೊಡಿತಾ ಇದೆ. ಮತ್ತು ಮೊಬೈಲಲ್ಲಿ ಅಂಥ ಎಕ್ಸಾಕ್ಟ್ ರೀಡಿಂಗ್ ಬರಲ್ಲ, ನಾರ್ಮಲ್ ಕಂಪಾಸಲ್ಲಿ ಏನು ಬರುತ್ತೆ ಅದಕ್ಕೂ ಇದಕ್ಕೂ ತುಂಬ ವೇರಿಯೇಷನ್ಸ್ ಇರ್ತವೆ. ಬಟ್ ನಾವು ನೆನ್ಪಿಟ್ಕೋಬೇಕಾಗಿರೋ ಮಾಹಿತಿ ಏನಂತಂದರೆ, ಈ ಒಂದು ಡೈರೆಕ್ಷನ್ಸ್ ಏನಿದೆ ಅದು ಸರಿಯಾದ ಉತ್ತರಾಗಿ ಇತ್ತು ಅಂತಂದರೆ ಅದಕ್ಕೆ ಅದರದ್ದೇ ಆದ ಒಂದು ಪ್ಲೇಸ್ಮೆಂಟ್ಗಳನ್ನ ಕೊಡ್ತೀವಿ, ಯಾವ್ಯಾವ ಜಾಗದಲ್ಲಿ ಏನೇನು ಇರಬೇಕು ಅಂತ. ಬೆಂಡಾಗಿತ್ತು ಅಂತಂದರೆ ರೂಮ್ಸ್ಗಳು ಮತ್ತು ಅಡುಗೆ ಮನೆಯಲ್ಲಿ ಕೆಲವು ಬದಲಾವಣೆಗಳು ಬರ್ತವೆ. ಏನಕ್ಕೆ ಅಂದರೆ ಎಲ್ಲಿ ಭಾರ ಬರಬೇಕು, ಎಲ್ಲಿ ಭಾರ ಬರಬಾರ್ದು, ಎಲ್ಲಿ ಸ್ಲ್ಯಾಬ್ ಬರಬೇಕು ಬರಬಾರ್ದು, ಇದೆಲ್ಲ ಸ್ವಲ್ಪ ಬದಲಾಗ್ತವೆ. ಹಾಗಾಗಿ ಸುಮಾರು ಮನೆಗಳಲ್ಲಿ ಈಗ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮನೆ ಕಟ್ಟಿರ್ತೀವಿ. ಇಲ್ಲಿ ವಾಸ್ತು ಬಗ್ಗೆ ಮಾತಾಡೋಕೆ ಸ್ಟಾರ್ಟ್ ಮಾಡಿದಾಗ ಏನಾಗ್ತದೆ, ಸರಿ ತಪ್ಪು ವಗೇರ ವಗೇರ ಅವೆಲ್ಲ ಸ್ಟಾರ್ಟ್ ಆಗ್ತದೆ. ಅದಾದಮೇಲೆ ಲ್ಯಾಂಡ್ ಮಾರ್ಕ್ ಇರೋದು ಅದು ಇದು ಸ್ವಲ್ಪ ನೋಡ್ತಿದ್ದೆ. ಭಾನವಿ ಪ್ಯಾಲೇಸ್ ಅಂತ ಅಂದ್ಬಿಟ್ಟು ಲಲಿತಾದ್ರಿಪುರ ಸೌತ್ ಇದು. ಇಲ್ಲಿ ಇತ್ತು. ಸೊ ಲ್ಯಾಂಡ್ ಮಾರ್ಕ್ ಏನಾರು ಇದೆಯಾ ಅಂತ ಅಂದ್ಬಿಟ್ಟು ನೋಡಿದೆ. ಮತ್ತು ಚಾಮುಂಡಿ ಬೆಟ್ಟ ಬ್ಯಾಕ್ ಸೈಡ್ ಕಾಣಿಸ್ತಾ ಇರೋದು. ತುಂಬ ವರ್ಷ ಆದಮೇಲೆ ನಾನು ನೋಡ್ತಾ ಇದ್ದೀನಿ. ಬಟ್ ಏನಂದರೆ ಈ ರೀತಿ ಖಾಲಿ ಗ್ರೌಂಡ್ಸ್ ಇತ್ತು ಅಂತಂದರೆ ಇಲ್ಲಿ ಕಲ್ಸೋಕ್ಕೆ ಹೇಳೋಕ್ಕೆ ತುಂಬ ಇದೆ, ಒಂಥರ ಪ್ರಾಕ್ಟಿಕಲ್ ಥರ ಇರಬೇಕು. ಮತ್ತು ಕನ್ಸ್ಟ್ರಕ್ಷನಲ್ಲಿ ಕೆಲವು ಪ್ರಾಕ್ಟೀಸಸ್ ಇರ್ತವೆ, ಏನು ಇತ್ತ ಅಂತ ಅದು. ಮತ್ತು ನೋಡಿ, ವಾಸ್ತು ವರ್ಕ್ ಆಗುತ್ತೆ ವರ್ಕ್ ಆಗಲ್ಲ ಅದನ್ನು ನಾವು ವಾದ ಮಾಡೋಕ್ಕಾಗಲ್ಲ. ಈಗ ಈ ಬೌಂಡ್ರಿ ಏನಿದೆ ಇದು ಅಲಾಟ್ ಆಗಿರೋಂಥ ಸೈಟ್ ಇದು, ಆಯಿತಾ. ಈ ವ್ಯಕ್ತಿಗೆ ಇಲ್ಲೇ ಯಾಕೆ ಅಲಾಟ್ ಆಯಿತು ಅಂತ ಅದೆಲ್ಲ ಸ್ವಲ್ಪ ಕಾರಣಗಳು ಕೊಡ್ತೀವಿ ಬೇರೆ ಥರ. ಬಟ್ ಈ ಬೌಂಡ್ರಿ ಏನಿದೆ ಇದು ನಿಮ್ಮ ಬಿಲ್ಡಿಂಗ್ ಕಾಂಪೌಂಡ್ ಇದೆ ಅಲ್ಲಿವರೆಗೂ ಮಾತ್ರ. ಅದರ ಹಿಂದೆ ಆಗಲಿ ಮುಂದೆ ಆಗಲಿ ನಿಮ್ಮ ಜಾಗ ಅಂತ ಬರಲ್ಲ. ಮತ್ತೆ ಇದು ಸರ್ಕಾರದಿಂದ ಅಲಾಟ್ ಆಗಿರುವಂತಹ ಜಾಗ ಇದೆ, ಎಲ್ಲರಿಗೂ ಕೂಡ ಅಲಾಟ್ ಆಗಿರುವಂಥದ್ದು. ಸೊ ಈ ಸೈಟ್ ಸಿಗ್ಬೋದಾಗಿತ್ತು ಅಥವಾ ಹಿಂದೆ ಸೈಟ್ ಸಿಗ್ಬೋದಾಗಿತ್ತು, ಅದೇ ಜಾಗ ಯಾಕೆ ಸಿಕ್ತು ಏನು ಎತ್ತ ಅಂತ ವಾದ ಮಾಡೋದು ಜ್ಯೋತಿಷ್ಯ, ಆಸ್ಟ್ರೋ, ವಾಸ್ತು ಎಲ್ಲ ಆ ರೀತಿ ಮಿಕ್ಸ್ ಆಗ್ತದೆ. ಸೊ ಯಾವ ಹೆಸರು ವ್ಯಕ್ತಿ ಇರುವಂಥ ವ್ಯಕ್ತಿಗೆ ಎಲ್ಲಿ ಏನು ಸಿಗಬೇಕು, ಅದು ಯಾಕೆ ಸಿಕ್ತು, ಈ ರೀತಿ ವಾದ ಮಾಡೋದು ಸ್ವಲ್ಪ ಜಾಸ್ತಿ ಇದೆ. ನನಗೆ ಅಷ್ಟೊಂದೆಲ್ಲ ಇಂಟ್ರೆಸ್ಟ್ ಇಲ್ಲ. ಏನಕ್ಕೆ ಅಂತಂದರೆ ಒಂದು ವ್ಯಕ್ತಿ ಮನೆ ಕಟ್ಟಬೇಕಾದ್ರೆ ಅವರ ಕನಸಾಗಿರುತ್ತೆ. ಸೊ ತುಂಬ ಕಷ್ಟಪಟ್ಟು ಮನೆ ಕಟ್ತಾರೆ. ಅಲ್ಲಿ ಸ್ವಲ್ಪ ವಾಸ್ತು ಜ್ಞಾನ ಏನಿರಬೇಕು, ತಪ್ಪುಗಳೇನು ಸರಿಗಳೇನು, ಮತ್ತು ನಿಮ್ಮ ಒಂದು ರೂಮ್ ಸೈಜ್ ಆಗಿರ್ಬೋದು ಅಥವಾ ಪ್ಲೇಸ್ಮೆಂಟ್ಸ್ಗಳು ಯಾವ್ಯಾವ ಜಾಗದಲ್ಲಿ ಏನು ಬರಬೇಕು ಅದರ ಇನ್ಫಾರ್ಮೇಷನ್ ಶೇರ್ ಮಾಡ್ತೀನಿ. ವಾಕ್ ಮಾಡ್ತಾರೋ ರೀಸನ್ ಬಂದು ದಕ್ಷಿಣ ದಿಕ್ಕು ಮತ್ತು ಪಶ್ಚಿಮ ದಿಕ್ಕಲ್ಲಿ ಎತ್ತರ ಯಾವುದಿದೆ ಏನು ಅಂತ ನೋಡೋಣ ಅಂತ. ಸೊ ದಿಕ್ಕುಗಳನ್ನ ಸುಮಾರು ಸಲ ಪದೇ ಪದೇ ಚೆಕ್ ಮಾಡ್ತಿದ್ದೆ, ಕ್ಯಾಲಿಬ್ರೇಟ್ ಮಾಡಿ ಮಾಡಿ ಒಂದಷ್ಟು ಇನ್ಫಾರ್ಮೇಷನ್ ಬಂತು. ಮನೆ ಒಳಗೆ ಸ್ವಲ್ಪ ಖರ್ಚು ಮಾಡಿದ್ದಾರೆ. ಒಂದು ಹೋಮ್ ಟೂರ್ ಮಾಡ್ತೀನಿ. ಇದು ನನ್ನ ಕ್ಲೋಸ್ ಫ್ರೆಂಡ್, ನನ್ನ ಕಷ್ಟದ ಸಮಯದಲ್ಲಿ ಇದ್ದಂತಹ ವ್ಯಕ್ತಿ ಇವರು. ಸೊ ಇವರಿಂದ ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ. ವಿಡಿಯೋನ ಬೇರೆ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಕನ್ಸ್ಟ್ರಕ್ಷನಲ್ಲಿ ಏನೇನು ಪ್ರಾಬ್ಲಮ್ಸ್ ಬರ್ತವೆ, ಏನೇನು ನೋಡ್ಕೋಬೇಕು, ಏನು ಎತ್ತ ಅದನ್ನು ಶುರು ಮಾಡೋಣ ಅಂತಿದ್ದೀನಿ. ಈ ಬಿಲ್ಡಿಂಗಿಂದನೇ ಫಸ್ಟು ಸ್ಟಾರ್ಟ್ ಮಾಡ್ತೀನಿ. ಬೇರೆ ಚಾನಲ್ ಡೀಟೇಲ್ಸ್ ಏನಿರುತ್ತೆ ನಿಮಗೆ ಶೇರ್ ಮಾಡ್ತೀನಿ. Thank you.